ಈಗ ರೀ, ಈಗ ಎರಡು ಸೀವುಡು ಇದು ಐತ್ರಿ, ಇದು ಕಿರಿಕ್ಸಾಲಿ. ಈಗ ರೀ, ಎರಡು ಸೀವುಡು ಐತಿ ನೋಡ್ರಿ ಇದು ಕಿರಿಕ್ಸಾಲಿ. ಈಗ ಎರಡು ಸೀವುಡು ಉಳ್ಳಾಗಡ್ಡಿ ತಪ್ಪಲು ಐತ್ರಿ. ಇದು ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡಿದೆವತ್ತು ನೋಡ್ರಿ. ಇವನ್ನೆರಡು ಹಿಂಗೆ ಸಣ್ಣಗೆ ಹೆಚ್ಕೋಬೇಕು ನೋಡ್ರಿ. ಇವ್ನು ಸ್ವಚ್ಛ ತೊಳೆದು, ಇದನ್ನು ಸ್ವಚ್ಛ ತೊಳೆದು ಸಣ್ಣಗೆ ಹೆಚ್ಚಿ ನೋಡ್ರಿ ಉಳ್ಳಾಗಡ್ಡಿ ತಪ್ಪಲ. ಸಣ್ಣಗೆ ಕೊಡ್ರಿ ಅಂದ್ರೆ ರುಚಿ ಭಾಳ. ಈಗ ಒಂದು ಅರ್ಧ ಸ್ಪೂನ್ ಸಾಸ್ವೆ ಹಾಕೀನಿ ರೀ. ಇದಕ್ಕೆ ಒಂದು 6 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡ್ರಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ ರೀ. ಈಗ ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿರಿ ಜಜ್ಜಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು, 2 ಸ್ಪೂನ್ ಖಾರ ಪುಡಿ ಇಷ್ಟು ಹಾಕ್ತೀನಿ ನೋಡ್ರಿ ಅದಕ್ಕೆ. ಈಗ ಎಣ್ಣೆ ಕಾದತಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ ಜಜ್ಜಿದ್ದು. ಮತ್ತು ಈ ಉಳ್ಳಾಗಡ್ಡಿ ತಪ್ಪಲ ಹಾಕ್ತೀನಿ ನೋಡ್ರಿ ಅದ್ರ ಮ್ಯಾಗ. ಮೊದಲು ಉಳ್ಳಾಗಡ್ಡಿ ತಪ್ಪಲನ ಹಾಕ್ಬೇಕ್ರಿ, ಯಾಕೆ ಉಳ್ಳಾಗಡ್ಡಿ ತಪ್ಪಲ ಒಂದು ಸ್ವಲ್ಪ ಬಿರುಸಿರ್ತಲ್ಲ ರೀ, ಕಿರಿಕ್ಸಾಲಿ ಮೆತ್ತಗಿರುತ್ತೆ. ಅದಕ್ಕೆ ಮೊದಲು ಉಳ್ಳಾಗಡ್ಡಿ ತಪ್ಪಲನ ಹಾಕ್ರಿ. ಹಾಕಿ ಎಣ್ಣೆಗೆ ಹಿಂಗೆ ಕಲಸ್ಬೇಕು ನೋಡ್ರಿ. ಇದು ಮೆತ್ತಗಾಗಿಂದ ಕಿರಿಕ್ಸಾಲಿ ಹಾಕ್ಬೇಕು. ಇದು ಉಳ್ಳಾಗಡ್ಡಿ ತಪ್ಪಲ ಟೈಮ್ ತೊಗೊತೈತ್ರಿ ಸ್ವಲ್ಪ ಕುದಿಯಾಕ. ಅದ್ರ ಸಲಾಗ ಇದನ್ನ ಮೊದ್ಲು ಹಾಕಿ ಎಣ್ಣೆಯಾಗ ಕಲಸ್ರಿ ಹಿಂಗೆ ಚಲೋ ಹೊತ್ನ್ಯಾಗ ಸ್ವಲ್ಪ ಮೆತ್ತಗಾಗೋ ಮಟ್ಟ. ಆಮೇಲೆ ಕಿರಿಕ್ಸಾಲಿ ಹಾಕ್ಬೇಕು. ಸಣ್ಣಗೆ ಹೆಚ್ಕೋರಿ, ಅಂದ್ರೆ ಸಣ್ಣಗೆ ಹೆಚ್ಚೋದ್ರಿಂದ ಜಲ್ದಿನೂ ಕುದಿತೈತ್ರಿ, ರುಚಿ ಭಾಳ ಆಗತ್ತೆ ರೀ ಇದು ಉಳ್ಳಾಗಡ್ಡಿ ತಪ್ಪಲ. ಈಗ ಇಷ್ಟಾದ್ಮ್ಯಾಗ ಈ ಕಿರಿಕ್ಸಾಲಿ ಹಾಕ್ತೀನಿ ನೋಡ್ರಿ. ಈಗ ಇದನ್ನು ಸಣ್ಣಗೆ ಹೆಚ್ಚಿ ನೋಡ್ರಿ ಕಿರಿಕ್ಸಾಲಿನ. ಈಗ ಎರಡು ಕಲಸ್ಬೇಕು ನೋಡ್ರಿ. ಗ್ಯಾಸ್ ಜೋರಿಟ್ಟ ಕಲಸ್ರಿ, ಅಂದ್ರೆ ಅದು ಕರ್ಗತ್ರಿ. ಸಣ್ಣ ಇಡ್ತೀವಲ್ರಿ ಅದು ಕುದಿಯಂಗಿಲ್ಲ. ಕಲಸೋ ಹೊತ್ನ್ಯಾಗ ಜೋರಿಟ್ರೆ ಕಲಿಸಿಬಿಟ್ರೆ ಅಂದ್ರೆ ಬರ ಬರ ಮೆತ್ತಗಾಗ್ಬಿಡ್ತ್ರಿ ಜಲ್ದಿ ಜಲ್ದಿ. ಈಗ ಹಿಂಗೆ ಕಲಸ್ಬೇಕು ನೋಡ್ರಿ. ಈಗ ರೀ ಎಣ್ಣೆ ಹಿಂಗೆಲ್ಲ ಮೆತ್ತಗಾಗ್ಬೇಕು ನೋಡ್ರಿ. ಅವಾಗ ಏನು ಮಾಡಿರಿ, ಈಗ ರೀ ಇದು 2 ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು ಇಷ್ಟಿದ್ರಾಗ ಹಾಕ್ಬೇಕು ನೋಡ್ರಿ. ಇಷ್ಟು ಹಾಕಿ ಕಲಸ್ಬೇಕು ರೀ. ಈಗ ಇದು ಮೆತ್ತಗಾಗಿಂದ ಕಲಸ್ತೀವಲ್ರಿ, ಭಾಳ ರುಚಿ ಆಗತ್ತೆ ರೀ ಪಲ್ಯ. ಒಟ್ಟು ನೀರು ಹಾಕ್ಬಾರ್ದು ನೋಡ್ರಿ. ಈಗ ರೀ ಇದನ್ನು ಹಾಕಿಂದ ಇದನ್ನು ಕಲಿಸಿಂದ ಗ್ಯಾಸ್ ಸಣ್ಣ ಮಾಡ್ಬೇಕು ನೋಡ್ರಿ.
ಯಾಕಂದ್ರೆ ನಾವು ಗ್ಯಾಸ್ ಸಣ್ಣ ಮಾಡಲಿಲ್ಲ ಅಂದ್ರೆ ಅದು ಖಾರ ಪುಡಿ ಐತಲ್ರಿ, ಒರ್ಕೊಂತೈತ್ರಿ ತಳಕ್ಕೆ. ಅದಕ್ಕೆ ರೀ ಇದನ್ನೆಲ್ಲ ಹಾಕಿಂದ ಕಲಿಸಿ ಇದೇನು ಮಾಡೋದು, ಈ ಗ್ಯಾಸ್ ಸಣ್ಣ ಮಾಡಿಬಿಡೋದು ನೋಡಿರಿ. ಈಗ ಸಣ್ಣ ಮಾಡಕ್ಕೆ ಕುಂತೀನಿ ನೋಡಿರಿ. ಈಗ ಈ ಸಣ್ಣಗೆ ಮಾಡಿ ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡೋದ್ರಿ. ಸಣ್ಣಗೆ ಕುದ್ದಿಂದ ಬಂದ್ ಮಾಡಿಬಿಡುದ್ರಿ ಗ್ಯಾಸ್. ಈಗ 5 ನಿಮಿಷ ಆಗೈತಿ, ತೆಗಿತೀನಿ ನೋಡ್ರಿ. ಈಗ. ಈಗ ಮಸ್ತ್ ಆಗೈತೆ ನೋಡ್ರಿ. ಈಗ ಉಳ್ಳಾಗಡ್ಡಿ ತಪ್ಲ ಕಿರಿಕ್ಸಾಲಿ ಎರಡು ಮಿಕ್ಸ್ ಪಲ್ಯ. ನೀವು ಇದು ಒಣ ಖಾರ ಒಲ್ಲೆ ಅಂದ್ರೆ ಹಸಿ ಖಾರ ಹಾಕ್ರಿ, ಅದಕ್ಕೂ ಮಸ್ತ್ ಆಗುತ್ತೆ ನೋಡ್ರಿ. ಇದನ್ನು ಚಪಾತ್ಯಾಗ ರೊಟ್ಟ್ಯಾಗ ಉಂಡು ಬಿಡ್ರಿ, ಮಸ್ತ್ ಆಗತ್ತೆ ರೀ. ಅದ್ರ ರೊಟ್ಟ್ಯಾಗಂತೂ ನಂಬರ್ 1 ಆಗುತ್ತೆ ನೋಡ್ರಿ ಪಲ್ಯ. ಬಿಸಿ ರೊಟ್ಟಿ ಇರಲಿ, ತಂಗಳು ರೊಟ್ಟಿ ಇರಲಿ, ಒಟ್ಟು ರೊಟ್ಟ್ಯಾಗಂತೂ ಭಾಳ ಮಸ್ತ್ ಆಗತ್ತೆ ರೀ ಪಲ್ಯ. ಈಗ ಕುದೀತು ನೋಡ್ರಿ, ತಯಾರಾತು ನೋಡ್ರಿ ತಪ್ಪಲು ಪಲ್ಯ, ಕಿರಿಕ್ಸಾಲಿ ಪಲ್ಯ ಮಿಕ್ಸ್. ಗ್ಯಾಸ್ ಬಂದ್ ಮಾಡ್ತೀವಿ ನೋಡ್ರಿ.